ನಮಸ್ಕಾರ. ಒಂದು ವಿಷಯ ತಮ್ಮೆಲ್ಲರಿಗೂ ಹಂಚ್ಕೊಳ್ಳೋಕೆ ಇಷ್ಟಪಡ್ತಾಯಿದ್ದೀನಿ. ಈ ಹಿಂದೆ ಒಂದು 2 ದಿನ ಹಿಂದೆ ನಮ್ಮ ಆಶ್ರಮಕ್ಕೆ ಒಬ್ಬರು ಬಂದಿದ್ದರು. ಅವ್ರು ಏನಪ್ಪ ಅಂತಂದರೆ, ಈ ಕಾಲಜ್ಞಾನದ ಹೊತ್ತಿಗೆ ಬಗ್ಗೆ ಸಂಶೋಧನೆಯನ್ನು ನಡೆಸ್ತಾ ಇರುವಂಥವ್ರು. ಸರಿ, ಕಾಲಜ್ಞಾನ ಹೊತ್ತಿಗೆ ಬಗ್ಗೆ ಸಂಶೋಧನೆ ನಡೆಸ್ತೀರಾ, ವೀರ ಬ್ರಹ್ಮಯ್ಯವರು ವೀರ ಬ್ರಹ್ಮಯ್ಯೇಂದ್ರ ಅವ್ರು ಬರೆದದ್ದು ನೋಡ್ತೀರಾ, ಕೈವ ತಾತಯ್ಯವ್ರು ನೋಡ್ತೀರಾ, ಅಥವಾ ಇನ್ನೂ ಯಾವುದೋ ಒಂದು ಗ್ರಂಥಿಕೆ ಇದೆ, ಯಾವುದು ಭವಿಷ್ಯ ಮಾಲಿಕ ಅಂತ, ಅದನ್ನೆಲ್ಲ ಓದ್ತೀರಾ. ಸರಿ, ಮಾಡ್ಕೊಳ್ಳಿ, ಬೇಡ ಅಂತೆಲ್ಲ. ಇವೆಲ್ಲನೂ ಸಾಧಕರಿಗೆ, ಯಾರೆಲ್ಲ ಈ ಥರ ಸಾಧನೆ ಮಾಡ್ತಿದ್ದಾರೆ ಅವ್ರಿಗೆಲ್ಲ ಒಂದು ನನ್ನ ಒಂದು ರಿಕ್ವೆಸ್ಟು. ನಾನು ಮೊಟ್ಟ ಮೊದಲನೇ ಹೇಳಬೇಕಂದ್ರೆ, ಇವ್ಯಾವುದು ಬುಕ್ಕನ್ನು ಆಧಾರಿತವಾಗಿ ನಾವು ಈ ಭವಿಷ್ಯವಾಣಿಗಳನ್ನು ಮಾಡ್ತಾಯಿಲ್ಲ. ನಾವು ಕಲಿತಂತಹ ಜ್ಯೋತಿಷ್ಶಾಸ್ತ್ರದ ವಿದ್ಯೆಯ ಒಂದು ಮೂಲಾಧಾರದಿಂದ ನಾವು ಇವು ಬರ್ತಾ ಇರುವಂಥ ಎಲ್ಲ ಭವಿಷ್ಯವಾಣಿಯನ್ನು ಮಾಡ್ತಾಯಿದ್ದೀವಿ. ಇವೆಲ್ಲ ಗ್ರಹಗಳನ್ನು, ಇವೆಲ್ಲ ಗ್ರಂಥಿಗಳನ್ನು ನಾನು ಏನು ಹೇಳೋಕ್ಕೆ ಇಷ್ಟಪಡ್ತಿದ್ದೀನಿ ಅಂತಂದರೆ, ನೀವು ಒಂದು ರೆಫರೆನ್ಸ್ ಆಗಿ ಇಟ್ಕೊಳ್ಳಿ. ನೀವು ಇದನ್ನೇ ಮೂಲ ಬೇಸ್ ಮಾಡಿಕೊಂಡು ನೀವು ಪ್ರಿಡಿಕ್ಷನ್ ಮಾಡ್ತೀನಿ ಅಂತಂದರೆ ಅದು ಒಂದು ಚಿಕ್ಕ ನಿಮ್ಮಷ್ಟಕ್ಕೆ ನೀವೇ ಬೇಲಿ ಹಾಕೊಂಡಂಗಾಗುತ್ತೆ. ಒಂದು ಎಕ್ಸಾಂಪಲ್ ಹೇಳ್ತೇನೆ. ಯಾವುದೋ ಒಂದು ಗ್ರಂಥಿಕೆಯಲ್ಲಿ ಯಾವುದೋ ಒಂದು ಇನ್ಸಿಡೆಂಟ್ ಬರೆದಿರ್ತಾರೆ, ಅದು ಅಪ್ ಟು ಡೇಟ್ ಅಲ್ಲಿಗೆ ಮಾತ್ರ ನಿಂತುಬಿಡುತ್ತೆ. ನೀವು ಮತ್ತೆ ನೆಕ್ಸ್ಟ್ ಪೇಜ್ ತೆಗೆದ್ರೆ ಮತ್ತೆ ಬೇರೆ ಏನೋ ಇರುತ್ತೆ. ಸೊ ಇವಾಗ ನಡೀತಾ ಇರುವಂತಹ ಕೆಲವೊಂದು ವಿಶೇಷವಾದಂಥ ಪ್ರಸಂಗಗಳೇನಿದೆ, ಕೆಲವೊಂದು ಕ್ರೈಸಿಸ್ಗಳೇನಾಗ್ತದವೆ, ಕೆಲವೊಂದು ಒಂದು ಸಮಸ್ಯೆಗಳೇನು ಬರ್ತಾ ಇದ್ದಾವೆ. ಫಾರ್ ಎಕ್ಸಾಂಪಲ್ ಹೇಳಬೇಕಂದ್ರೆ, ಇವಾಗ ಸಡನ್ನಾಗಿ ಸೌಜನ್ಯ ಕೇಸ್ ಬಂತು, ಮತ್ತು ಚನ್ನಪಟ್ಟಣ ಇಲೆಕ್ಷನ್ ಬಂತು, ದರ್ಶನ್ ರಿಲೀಸ್ ಡೇಟ್ ಅಂತ ಬಂತು. ಸೊ ಈ ಥರ ಬಂದಾಗೆಲ್ಲ ಏನಾಗುತ್ತೆ, ನಿಮಗೆ ಆ ಬುಕ್ಕಲ್ಲಿ ಸಿಗಲ್ಲ. ಸೊ ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ನೀವು ನಿಮ್ಮ ಸಂಪೂರ್ಣ ಸಮಯವನ್ನು ಯಾರೋ ಬರೆದಿರುವಂಥ ಬುಕ್ಕಿಗೆ ವೇಸ್ಟ್ ಮಾಡೋ ಬದಲು ನೀವು ನಮ್ಮ ಋಷಿ ಮುನಿಗಳು ಬರೆದಿರುವಂತಹ ರಿಯಲ್ ಆಗಿರುವಂತಹ ಹೋರಾಶಾಸ್ತ್ರಗಳನ್ನು ಸಂಪೂರ್ಣ ಅಧ್ಯಯನ ಮಾಡಿ ಈ ಗ್ರಂಥಿಕೆಗಳನ್ನು ನೀವು ರೆಫರೆನ್ಸ್ ಆಗಿ ಇಟ್ಕೊಂಡು ನೀವು ಕಲಿತಾ ಹೋದರೆ, ನೀವು ಮುಂಬರುವಂಥ ಎಂಥದ್ದೇ ಸಿಚುವೇಶನ್ ಬಂದರೂ ಕೂಡ ನೀವು ಅದಕ್ಕೆ ಭವಿಷ್ಯವಾಣಿಯನ್ನು ಹೇಳೋಕ್ಕೆ ಸಕ್ಷಮವಾಗಿರ್ತೀರಾ. ಇಲ್ಲಾಂದ್ರೆ ಏನಾಗುತ್ತೆ, ಆ ಬುಕ್ಕಲ್ಲಿ ಎಷ್ಟೇ ಬರೆದರೆ ನಿಮ್ಮ ನಾಲೆಜ್ ಅಷ್ಟೇ ಇರುತ್ತೆ. ನಿಮ್ಮ ನಾಲೆಜನ್ನು ಎಕ್ಸ್ಪ್ಯಾಂಡ್ ಮಾಡ್ಕೊಳ್ಳಿ. ಯಾಕೆ ಹೇಳ್ತಿದ್ದಾನೆ ಅಂತಂದರೆ, ಕೆಲವೊಬ್ರು ಬಂದ್ಬಿಟ್ಟು ನಾನು ಕೇಳ್ತಿದ್ರು, ಗುರುಗಳೇ ನಾನು ಕಾಲಜ್ಞಾನದಲ್ಲಿ ಆ ಬುಕ್ ಓದಿದ್ದೀನಿ, ಈ ಬುಕ್ ಓದಿದ್ದೀನಿ, ನಿಮ್ಗೆ ಸಹಾಯ ಮಾಡಲಾ ಅಂತ ಕೇಳ್ತಾರೆ. ಖಂಡಿತವಾಗಿಯೂ ಆ ಕಾಲಜ್ಞಾನದಲ್ಲಿರುವಂಥ ಬರೆದಿರುವಂಥ ಬುಕ್ಗಳು ಈ ಸನ್ನಿವೇಶಕ್ಕೆ ಖಂಡಿತವಾಗಿಯೂ ಅಪ್ಲೈ ಆಗಲ್ಲ. ಯಾಕಂದ್ರೆ ಇವಾಗ ಬರ್ತಾರೆ ಸನ್ನಿವೇಶಗಳು ಹೇಗಿದೆ ಅಂದರೆ, 21st century ಸನ್ನಿವೇಶಗಳಿವೆ, ತುಂಬ ಊಹೆಗೂ ಮೀರಿರುವಂಥ ಸಮಸ್ಯೆಗಳು ಬರ್ತವೆ. ಅವು ಯಾವುವು ಕೂಡ ನಿಮಗೆ ಆ ಗ್ರಂಥಿಕೆಯಲ್ಲಿ ಇರಲ್ಲ. ನಿಮ್ಮಲ್ಲಿ ನಿಜವಾದ ಜ್ಞಾನ ಇತ್ತು ಅಂದರೆ ಯಾವುದೇ ಸಮಸ್ಯೆಗಳು ಬಂದ್ರೂ, ಎಂಥದೇ ಎನ್ವೈರ್ಮೆಂಟಲ್ ಕ್ರೈಸಿಸ್ ಬಂದ್ರೂ ಕೂಡ ಅದಕ್ಕೆ ತಕ್ಕಂತಹ ಸರಿಯಾದ ಉತ್ತರ ಕೊಡುವ ಶಕ್ತಿ ನಿಮ್ಮಲ್ಲಿ ಇರುತ್ತೆ. ಯಾವಾಗ ನೀವು ಆ ವಿದ್ಯೆಯಲ್ಲಿ ಪರಿಣಿತಿ ಹೊಂದಿದ್ರೆ ಮಾತ್ರ.
ಸೊ ಅದಕ್ಕೆ ಈ ಥರವಾದಂಥ ಬುಕ್ಸ್ಗಳ ಹಿಂದೆ ಹೋಗುವಂಥ ನಾನು ಹೇಳೋದಿಷ್ಟೇ, ಅದನ್ನು ಸಂಶೋಧನೆ ಮಾಡಬೇಕಾ ಮಾಡಿಕೊಳ್ರಿ, ಆದರೆ ಅದನ್ನು ಪೇಪರಲ್ಲಿ ಎರಡೇ ಬಟ್ಟ ಮಾರ್ಜಿನ್ ಇರಬೇಕು. ಹಾಗೆ ಅದನ್ನು ಮಾರ್ಜಿನಲ್ಲಿಟ್ಟು ಮಿಕ್ಕಿದೆಲ್ಲ ಸಮಯವನ್ನು ನೀವು ನಿಮ್ಮ ಕಲಿಕೆಗೆ, ನಿಮ್ಮ ಒಂದು ಜ್ಞಾನಕ್ಕೆ, ನಿಮ್ಮಲ್ಲಿರುವಂತಹ ಆ ಜ್ಯೋತಿಷ ಜ್ಞಾನನ ವೃದ್ಧಿಸಿಕೊಳ್ಳಿಕ್ಕೆ ಅದನ್ನು ಯೂಸ್ ಮಾಡ್ಕೊಳ್ಳಿ. ಆವಾಗ ಏನಾಗುತ್ತೆ, ನಿಮಗೆ ಯಾವುದೇ ಸಮಸ್ಯೆಗಳು ಬಂದ್ರೂ ಕೂಡ ನಿಮಗೆ ಕರೆಕ್ಟಾಗಿ ಅಕ್ಯುರೇಟಾಗಿ ಪ್ರಿಡಿಕ್ಷನ್ ಮಾಡುವಂತಹ ಸಾಮರ್ಥ್ಯ ನಿಮ್ಮಲ್ಲಿ ಬರುತ್ತೆ. ಆದರೂ ಕೂಡ ಇವಾಗ ನಾವು ಮಾಡ್ತಾ ಪ್ರಿಡಿಕ್ಷನ್ ಹೇಗಿದೆ ಅಂದರೆ ತುಂಬ ಒಂದು ವೈರಲ್ ಆಗಿರುತ್ತೆ, ಮತ್ತು ಮಾಡುವಂಥ ಪ್ರಿಡಿಕ್ಷನ್ ಮಾಡುವಂಥ ಶೈಲಿ ಕೂಡ ನಮ್ಮದು ಚೇಂಜ್ ಆಗಿರುತ್ತೆ. ಅದು ಅಕ್ರಾಸ್ ಗ್ಲೋಬಲಿ ಯುನಿಕ್ ಆಗಿರುತ್ತೆ. ಇದಕ್ಕೆ ಕಾರಣ ಏನಂತಂದರೆ ಇದು ಸ್ವಂತ ಖೇತಿಯ ಫಸಲಿದು. ನೀನು ಎಷ್ಟು ಸ್ವಂತ ಹೊಲದ ಫಸಲನ್ನು ಕಟ್ ಮಾಡ್ತೀಯೋ ಅಷ್ಟು ಬೆಳಿತಾನೇ ಇರುತ್ತೆ. ನೀವು ಯಾರೋ ಖೇತಿ ಫಲನ್ನು ನೀವು ಕಟ್ ಮಾಡಿದ್ರೆ ಎಷ್ಟು ಉಳ್ಳುತ್ತೆ, ಅದು ಅಲ್ಲಿಗೆ ಉಳ್ಕೊಳ್ಳುತ್ತೆ. ಸೊ ನಾವು ಹೇಳೋದಷ್ಟೇ, ಈ ಜ್ಞಾನ, ಜ್ಯೋತಿಷ ಜ್ಞಾನವನ್ನು ನೀವು ನಿಮ್ಮಷ್ಟಕ್ಕೆ ನೀವು ಬೆಳೆಸ್ಕೊಳ್ರಿ. ಆವಾಗ ಏನಾಗುತ್ತೆ, ಯಾವುದೇ ಸಿಚುವೇಶನ್ಗಳು ಬಂದ್ರೂ ಕೂಡ ಅದನ್ನು ನೀವು ಫೇಸ್ ಮಾಡಿ ಅದಕ್ಕೆ ಸರಿಯಾದಂಥ ಉತ್ತರ ಹೇಳೋ ಶಕ್ತಿ ನಿಮ್ಮಲ್ಲಿ ಬರುತ್ತೆ. ಇಷ್ಟು ಹೇಳುತ್ತಾ ಇವತ್ತಿನ ಕಿರು ಸಂಚಿಕೆಗೆ ಅರ್ಪ ವಿರಾಮ ಮಾಡ್ತಿದ್ದೇನೆ. ಸರ್ವೇ ಜನಾ ಸುಖಿನೋ ಭವಂತು.